ಮಾರ್ನಿಂಗ್. ನೋಡಿ, ಈಗ ಕಾಫಿ ಕುಡ್ಕೊಂಡು ನಾನು ನನ್ನ ಕೆಲಸ ಮಾಡ್ತೀನಿ. ಅಪ್ಪ ಮಗ ಇಬ್ಬರು ಹೊರಗಡೆ ಹೋಗ್ತಿದ್ರು, ಅವನ ಕರ್ಕೊಂಡು ಸೈಕಲ್ ಓಡ್ಸೋಕೆ.
ಇಲ್ಲ.
ತಡಿ ಮಗ, ನಾನು ಚೂರು ತಲೆಗೆ ಎಣ್ಣೆ ಹಾಕಿ ಕಳಿಸ್ತೀನಿ. ಇರಿ ಇರಿ ಇರಿ.
ಚಪ್ಪಲ್ ಹಾಕೊಂಡು ಹೋಗಿದ್ಯಾ ನೀನು?
ಹಾಂ.
ಚಪ್ಪಲ್ ಹಾಕೊಂಡು ಹೋಗಿದ್ಯಾ ಇದು?
ಯಾವುದು?
ಇದು.
ಇಲ್ಲಪ್ಪ, ಇಲ್ಲ, ಹಾಕೊಂಡು ಅವ್ರ ಮನೆವರೆಗೆ ಹೋಗಿದೆ. ಯಾಕೆ?
ಟೈಟ್ ಮಾಡ್ದಂಗಿದೆ.
ಅವ್ನು ಬಿಚ್ಚಿಟ್ಟಿದ್ದೆ ಅದನ್ನು ನಿನ್ನೆ. ಇಲ್ಲೆಲ್ಲದೊಂದು ಆಟ ಆಡಿದ್ದೆ. ಇರಿ ಇರಿ, ಎಣ್ಣೆ ಹಾಕ್ತೀನಿ. ಫ್ರೆಂಡ್ಸ್, ಪೂಜೆ ಆಗಿ ತಿಂಡಿ ಬಂದಿದ್ವು. ತಿಂಡಿ ಬಂದ್ಬಿಟ್ಟು ಚಪಾತಿ. ನೋಡಿ, ನನ್ನ ಮಗ ಹೆಂಗೆ ತಿಂದಾನೆ. ಈ ಥರ ಮಾಡಿದೆ. ಫ್ರೆಂಡ್ಸ್, ನೋಡಿ ಇಲ್ಲಿ ಏನು ಮಾಡ್ತೀನಿ. ಹಲೋ, ಹಾಂ, ಎಲ್ಲಿದ್ದೀರಾ? ನಮ್ಮ ಮನೆಗೆ ಯಾರು ಬಂದರು ನೋಡಿ. ಜಸ್ಟ್ ಈಗ ಎಂಟ್ರಿ. ಕಾದು ಕಾದು ನಂಗೂ ನೋಡಿ ನೋಡಿ ರೋಡ್ ಸಾಕಾಯ್ತು. ಲಾಸ್ಟಿಗೆ ಕೂತ್ಕೊಂಡೆ ಬಿಗ್ ಬಾಸ್ ನೋಡ್ತಾ. ಜಸ್ಟ್ ಈಗ ಬಂದರು ನೋಡಿ.
ಅಕ್ಕ, ನಾನು ಬಿಗ್ ಬಾಸ್.
ಮಗ ಎದ್ದು ಬಂದ ಅಲ್ಲಿ ನೋಡಿ.
ಚಿಕ್ಕಿ.
ಸಾಕದ ಅವನು ಒಂದೇ ಸತಿ ನೋಡಿ. ಅಲ್ಲ ಮಗನೇ, ಯಾರ ಮಗನೇ? ಚಿಕ್ಕಿ. ಫ್ರೆಂಡ್ಸ್, ಊಟ ಆಯ್ತು.
ಓ ದೇವಾ, ಹೇಳಿ.
ಏನು ಇಲ್ಲ, ನೋಡೋಣ ನೀ ಎಂತ ಮಾಡ್ತೀಯ ಅಂತ. ಫುಲ್ ಫುಲ್ ಸ್ಟೈಲಾಗಿ ಬರ್ತೀಯ, ಹೆಂಗೆ ಬರ್ತೀಯ ನೋಡೋಣ ಅಂತ ಫೋಟೋ ತೆಗಿಯೋ ಥರ ಬಂದಲ್ಲ ಹಿಂಗೆ.
ಇವನು ಎಂತ ಮಾಡ್ತಿದ್ದೆ ನಂಗೆ?
ಹೇರ್ ಸ್ಟೈಲ್ ಮಾಡ್ತಿದ್ದೆ ನೋಡು. ಸಲೂನಲ್ಲೂ ಮಾಡಲ್ಲ ಈ ಥರ.
ಸೊಕ್ಕು ನೋಡಿ ಒಂದು.
ಸುಮ್ಮನೆ ಮಗನೇ, ಹಂಗೆ ಮಾಡಬಾರ್ದು, ಕೂದಲು ನೋವು ಆಗುತ್ತೆ.
ದೊಡ್ಡವಳು ನಾನು.
ಓ ದೊಡ್ಡಮ್ಮ ಮಗನೇ, ದೊಡ್ಡಮ್ಮ, ದೊಡ್ಡೋಳವಳು ದೊಡ್ಡಮ್ಮ.
ಚಿಕ್ಕಮ್ಮ.
ಹಾಂ, ಆಂಟಿ ಮಗನ, ಹಂಗೆಲ್ಲ ಮಾಡ್ಬಾರ್ದು ಆಂಟಿಗೆ. ಆಂಟಿ ಅಲ್ಲ ಮಗನೇ. ಹೂವು ಹೊಡಿತೀನಿ ಈಗ.
ಅದು ಹುಸ್ಕಿನ ಹಸ್ಕಿನ?
ಹಸ್ಕಿ.
ಹಸ್ಕಿ ಡ್ಯಾನ್ಸು.
ಅವ್ರು ಹುಕ್ಸಿ ಅಲ್ಲ, ಹುಸ್ಕಿ ಅಂತಾನೆ ಹೇಳಿಲ್ಲ. ಎಂತ ಹೇಳಿದ್? ಹುಕ್ಸಿ.
ನಂಗೆ ಅದು ನೆನಪೇ ವಾ, ಬರ್ಡೇ ಆಚರಿಸ್ತಿದ್ದಾನೆ. ಅಷ್ಟು ಡೀಪಾಗಿ ಮೊಬೈಲ್ ನೋಡ್ತಿದ್ದಾನೆ ನೋಡಿ.
ಇಬ್ರು.
Merry Christmas.
ಇವಳು "Happy birthday to you, Mister Shivakumar" ಅಂತ ಇಷ್ಟು ಉದ್ದ ಹೇಳ್ತಾರೆ. ಸಣ್ಣ ಸುಚಿ ಅಂತ ಹೇಳಿದ್ರೆ ಅಷ್ಟು ಚೆನ್ನಾಗಿರುತ್ತೆ.
ಫುಲ್ ಹೆಸರು ನೀವೇ, ನಿಮ್ಮ ಹೆಸರು ಅದು ತಾನೇ?
ಶಿವಕುಮಾರ್ ಅಂತ ಇದ್ದ ನಂದು.
ಮದುವೆ ಆದ್ಮೇಲೆ ಅದೇ ಅಲ್ಲ.
ಮಾಡ್ತೀನಿ ತಡಿ ನಿನಗೆ ಹಂಗಿದ್ರೆ. ಅಲ್ಲ ಮಗನೇ.
ಅಮ್ಮನ್ ತಿನ್ಸು ಬಂದೆ, ಅಮ್ಮನ್ ತಿನ್ಸು, ಅಮ್ಮನ್ ಕೇಕ್ ತಿನ್ಸು. ಯಪ್ಪ ದೇವಾ.
ಎದಕ್ಕೆ ನಿನ್ನ ವಯಸ್ಸು ಹೇಳಕ್ಕೆ ನೀನು ಚೆನ್ನಾಗಿಲ್ಲ.
ಛೀ.
ಎಲ್ಲಿ ಬರ್ತಾರೆ? ಇಲ್ಲ, ಅಲ್ಲಿ ನೋಡಲ್ಲ.
ಅಕ್ಕ ರಿಜೆಕ್ಟ್ ಮಾಡಿ.
ನೀನ್ ಹಂಗೆ?
ಅಪ್ಪ ದೇವ, ಇವ್ರ ಫೋಟೋ ಶೂಟ್, ಎಷ್ಟು ಫೋಟೋ ದೇವ.
ಒಂದು ಎಲ್ಲ ಎಷ್ಟು ಫೋಟೋ ಇಲ್ಲ, ಲೆಕ್ಕ ಮಾಡಿ. ಸ್ವಲ್ಪ ಬ್ಲರ್ ಬ್ಲರ್ ಡಿಲೀಟ್ ಮಾಡಿ ನಾನು.
ಹೌದಾ?
ನಾನೇ ಪೋಸ್ಟೇ ಮಾಡ್ತಿಲ್ಲ ಆ ಫೋಟೋ.
ಇವ್ನು ನಂಗೂ ನೋಡಕ್ ಬಿಡಲ್ಲ, ಅವನು ನೋಡ. ದೇವ.
ಅದು ವಿಡಿಯೋ.
ಎಲ್ಲೋಡಿ ಇಲ್ಲಿ. ಎಲ್ಲೋಡಿ ಫ್ರೆಂಡ್ಸ್, ಆಂಟಿ ಮಗಂದು ಜಗಳ.
ಕೂದ್ಲು ಎಳ್ಕೊಂಡೇ ಹೋದ. ಇಡು ಮಗನೇ ಒಂದು, ಇಡು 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 ಇಡು, ಕೊಡು ಒಂದು ಕಡುಬು.
ಬೇಡ.
ಜಗಳ.
ನೋಡಿ ಫ್ರೆಂಡ್ಸ್, ಇದೇ ಅನ್ನೋದು, ಇದಕ್ಕೆ ಹೇಳೋದು ಕೋತಿ, ಕೋಳಿ ಜಗಳ, ಕೋತಿ ಜಗಳ ಅಂತೀನಿ ನಾನು. ಈಗ ಹೊಡ್ಕೊಂತಿದ್ರೆ ಈಗ ಸರಿಯಾಗ್ಯಾರೆ.
ಒಬ್ಬ ಒಬ್ಬ.
ರುಚಿಯಾಗಿದೆ ನನ್ನ ಮಗು, ಉಳ್ದೇ ಇರಬೇಕು.
ಹೋಗ್ರಿ.
ಇವನ್ ದೊಡ್ಡ ನಿಂಬೆಹಣ್ಣು ತರ್ಬೇಕು ಇವತ್ತು.
ಮಿರ್ಚಿನೂ ತಗೊಬನ್ನಿ ಜೊತೆಗೆ.
ಹಸಿನ ಆಯ್ತಾ?
ಪುರಿನೇ ತಂತೀನಿ ನನ್ನ.
ಹೊಡಿ.
ಬೇರೆ ಬೇರೆ ಬಂದ ಸ್ಟಂಟ್ ಮಾಡ್ತೀಯಲ್ಲ ನಮ್ಮ ಹತ್ರಗಡೆ.
ಸ್ವಸ್ತಿ. ಹೊಡಿ. ಹೊಡಿ. ಬಾರ್ಸು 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 ಬಾರ್ಸು.
ಏ ಸ್ವಸ್ತಿ.
ಹಾ, ಬಾರ್ಸು ಹೇಳಿ ಬಾರ್ಸು.
ಸ್ಟಂಟ್ ಮಾಡ್ತದ ನೋಡು. ಏ,
ಇನ್ನು
ಏನಂತ ಕೊಡು. ವಾವ್,
ಕತ್ಲೆ ಕಾಣಿಸ್ತಿಲ್ಲ.
ಈ ಕಡೆಯಿಂದ ಬರ್ಬೇಕು, ಅವಾಗ ಮಾತ್ರ ಚೆನ್ನಾಗಿ ಕಾಣುತ್ತೆ. ತುಂಬ ನನಗೆ ಜಾಸ್ತಿ ಇಲ್ಲ ಅಂದ್ರೆ ಆಗದೇ ಇಲ್ಲ.
ಇವಾಗಾದ್ರೂ ಚೀರಿ ಹತ್ಲಾಗ ಹೋಗ್ಲಿ.
ಏಯಪ್ಪ, ಅದೆಲ್ಲ ಕಿವಿ ಒಳಗೆ ಹೋಗಿ ಹೋಗಿ ಬಂದಂಗೆ ಆಗ್ತದೆ.
ಎಂತ?
ಇವ್ನು ಕಿರ್ಚೋದು ಮತ್ತು ತಮಟೆ ಎಲ್ಲ ಹೊಡೆದಂಗೆ ಆಗ್ತದೆ ಮರತಿ ಅವ್ನು ಕಿರ್ಚೋದು. ಹಾಂ, ಆ ದಿನ ಅದೇ ಥರ,
ಓ, ಇದ್ಯಾವುದು ಹೊಸ ಟ್ಯಾಲೆಂಟ್ ಕಲ್ತಿದ್ದಾನೆ.
ಆ ದಿನ ಅದೇ ಥರ. ಅದೊಂಥರ ಅಂಕಲ್ ಸಿಟಿ ಹಾಕ್ತಾರಲ್ಲ, ಅದೇ ಥರ ಅವ್ನು ಬರೀ ಬಾಯಲ್ಲಿ ಕೂಗ್ತಾನೆ. ಸೇಮ್ ಸಿಟಿ ಹಾಕ್ದಂಗೆ ಆಗ್ತದೆ.
ಆದಿ ಯಾರು?
ಅದೊಬ್ಬ ದೊಡ್ಡ ದೊಡ್ಡ ಕಣ್ಣು ಹುಡುಗ ಇದ್ದಾನೆ ಬಿಲ್ಡಿಂಗಲ್ಲಿ, ಅದನೊಬ್ಬ ದೊಡ್ಡ ದೊಡ್ಡ ಕಣ್ಣು ಹುಡುಗ ಅದ ನಿಮ್ಮ ಫ್ರೆಂಡ್.
ಎಲ್ಲಿ? ಓನ್ ಫ್ರೆಂಡಾ?
ಇವನು ಅವ್ನ ಫ್ರೆಂಡ್ ಮಾಡ್ಕೊಂಡ, ಇವನು ಹಿಡ್ಕೊಂಡು ಅವ್ನು ಬರ್ತಾನೆ ಒಂದೊಂದ್ಸರಿ. ಈ ಮನೆ ಇಲ್ಲೇ ಇದೆ.
ಇಷ್ಟು ಸಣ್ಣಕ್ಕಿದ್ದಾಗ ಫ್ರೆಂಡ್ಸು
ಏನು ಎಷ್ಟು ಫ್ರೆಂಡ್ಸ್ ಮಾಡ್ಕೊಂಡಾನೆ.
ಮೂರಡಿ ಇಲ್ಲ.
ಇನ್ನೊಂದು 2 ವರ್ಷದಲ್ಲಿ ನಿನ್ನ ತೊಳ್ಳೆ ಅವ್ನ ಮೇಲೆ ಹೋಗ್ಲಾತ್ರ ನೋಡ. ಚಿಕ್ಕಿ, ಏ ಚಿಕ್ಕಿ ಅಂತ ಹಿಂಗೆ ಕರಿತೀನಿ ಆಮೇಲೆ.
ಹಾಯ್ ಹಾಯ್ ಹೈ ಫೈ ಮಾಡು ಮಗ ಬೈಲೆ.
ಬಾರ ಚಿಕ್ಕಿ ಅಂತ ಹಿಂಗೆ ಜುಟ್ಟು ಹಿಡ್ಕೊಂಬ.
ಹಾಯ್, ಸ್ವಸ್ತಿ ಇಲ್ವಾ?
ಅವ್ನ ಕಣ್ಣು ನೀರು ತುಂಬ್ಕೊಳ್ತಾ ಇದ್ದಾವೆ ಎಂತಕ್ಕೆ.
ಎಂತಕ್ಕೆ ನೀರು?
ಫ್ರೆಂಡ್ಸ್, ಗುಡ್ ಈವ್ನಿಂಗ್. ಇಲ್ಲ ನೋಡಿ, ಇನ್ನೊಂದೆರಡು ಸೆಕೆಂಡಿಗೆ ಮುಳುಗ್ ಹೋಗ್ತಾನೆ ಸೂರ್ಯ. 2 ಸೆಕೆಂಡಿಗೆ ಮುಳುಗಾಳೆ, 2 ನಿಮಿಷಕ್ಕೆ ಮುಳುಗ್ತಾನೆ. ಇಲ್ಲ, 1 ನಿಮಿಷಕ್ಕಂತೂ ಮುಳುಗ್ ಹೋಗ್ತಾನೆ ಈಗ. Wow, what a beautiful beautiful. Friends, ನೀವು ಒಂದ್ಸಾರಿ ಬರಬೇಕು, ನಮ್ಮ ಊರನ್ನ ನೋಡಬೇಕು. ಎಷ್ಟು ಚಂದ ಗೊತ್ತಾ?
ಆದಾಮೇಲೆ ಎಷ್ಟು ಚಂದದ ಜನ, ನಾನ್ ಬರ್ತೀನಿ ಅವಾಗ.
ಇಲ್ಲ, ಎಷ್ಟು ಚಂದದ ಜನ ಇದ್ದಾರೆ ನಮ್ಮ ಊರಲ್ಲಿ. ಇಲ್ಲ ಇಲ್ಲ, ಜನಗಳು ಜನಗಳು ಕೆಟ್ಟ ಜನಗಳು. ಇವತ್ತಿಡೀ ಏನು ಮಾಡಿದಾಳೆ ಕೇಳಬೇಡಿ, ಇದನ್ನೇ ಮಾಡಿರೋದು. ಹಾಂ, ಇದೇ ಮಾಡಿದ್ದು. ಪೂರಾ ದಿನ ಒಂದೆರಡು ಗಂಟೆ ಮಲ್ಗಳೆ, ಇನ್ನೆರಡು ಗಂಟೆ ಇದೇ ಕೆಲಸ ಮಾಡ್ಯಾಳೆ. ನನ್ನ ಮಗುಗೆ ಬ್ಯಾಡದಿದ್ದೆ ಹೇಳ್ಕೊಡ್ತಾ ಇದ್ಲು, ಹೊಡಿ ಬಡಿ ತಡಿ ಅಂತ. ಫ್ರೆಂಡ್ಸ್ ಎಲ್ಲರೂ ನಾವೀಗ ಈವ್ನಿಂಗ್ ವಾಕ್ ಹೋಗ್ತಾ ಇದೀವಿ, ಮಾರ್ಕೆಟಿಗೆ ಹೋಗ್ತಿದ್ದೀವಿ. ಚಲೋ, ಕೆಳಗಡೆ ಇದ್ದಾರೆಲ್ಲ, ಹೋಗ್ತೀನಿ ನಾನು ಸ್ವಲ್ಪ ಲೇಟಾಗಿ.
तो चालू हो गया।
ಫ್ರೆಂಡ್ಸ್ ಹೋಗ್ತಾ ಇದ್ದೀವಿ ನಾವು ಮೂರು ಜನ, ರಮ್ಯಾ, ರೂಪಾ. ಹೆಸರು ನೋಡಿ ಎಷ್ಟು ಮ್ಯಾಚ್ ಆಗ್ತಿದೆ, ರಮ್ಯಾ, ರೂಪಾ,
आपका नाम रूपम, रूपम।
ರೂಪಂ. ನನ್ನ ಮಗ ಅವರಪ್ಪನ ಜೊತೆ ಮುಂದೋದ, ನಾವು ಮೂರು ಜನ ಈಗ ಹೋಗ್ತಾ ಇದ್ದೀವಿ. ಮಾರ್ಕೆಟಿಗೆ ಹೋಗಿ ಏನು ಮಾಡೋದಂತ ಗೊತ್ತಿಲ್ಲ, ಸುಮ್ಮನೆ ಹೋಗ್ತಾ ಇದ್ದೀವಿ ಅಷ್ಟೇ,
हमको कन्नड़ा समझ में आता है क्या?
ಟೈಮ್ ಪಾಸ್.
नहीं है ना।
ಜಾಯ್ನ್ ಅದ ಈಗ ನಮ್ಮ ಜೊತೆ. ನನ್ನ ಮಗ ಒಂದು ಐಸ್ ಕ್ರೀಮ್ ಕೊಡ್ಸ್ಕೊಂಡು ಕರ್ಕೊಂಡು ಹೋಗ್ತಾ ಇದೀವಿ. ನಾವಿನ್ನೂ ಡಿಸ್ಕಷನ್ ಅಲ್ಲಿ ಇದೀವಿ ಏನು ತಿನ್ನೋದು ಅಂತ, ಇನ್ನೂ ತಲೆ ಹರಿತಾ ಇಲ್ಲ. ಇವ್ನು ನೋಡಿ ಬಾ, ನಮ್ದಿನ್ನೂ ಡಿಸೈಡ್ ಆಗಿಲ್ಲ. ಹೋಗ್ತಾ ನೋಡ್ತಾ ನೋಡ್ತಾ ಡಿಸೈಡ್ ಮಾಡ್ತೀವಿ. ಅಂಗಡಿ ಸರ್ವೆ ಮಾಡ್ಕೊಂತ ಬರ್ತಿದ್ದಾರೆ ಅವರಿಬ್ರು, ಅಲ್ಲಿ ಹೋಗ್ತಾ ಇದ್ದಾರೆ. ಅಲ್ಲಿ ಎಲ್ಲ ಅಂಗಡಿ ತಿರುಗಿ ತಿರುಗಿ ಯಾವುದೋ ಒಂದು ಪಾನಿಪುರಿ ಅಂಗಡಿ ಬಂದಿದ್ದೀವಿ. ಹೋಗಿದ್ದ ಜಾಗಕ್ಕೆ 100 ಸತಿ ಹಿಂದೆ ಮುಂದೆ ಹಿಂದೆ ಮುಂದೆ ಸರ್. ಇವೊಂದು ಐಸ್ ಕ್ರೀಮ್ ಖಾಲಿ ಆಯ್ತು ಬಿಟ್ರೆ ನಾವು ಅಂಗಡಿ ಒಂದು ಸಿಗ್ಲ. ಒಬ್ಳಿಗೆ ಖಾರ ಬೇಕಂತೆ, ಒಬ್ಳಿಗೆ ಖಾರ ಬೇಡಂತೆ, ಇದೇ ಇಲ್ಲಿ ಡಿಸ್ಕಷನ್ ಆಗ್ತಿದೆ ಬಿಟ್ರೆ ನಾವು ಒಂದು ಅಂಗಡಿಗಂತೂ ಬರ್ಲಿಲ್ಲ. ಮಗನೇ ಹೇಳಿದೀವಿ, ಆರ್ಡರ್ ಮಾಡಿದೀವಿ. ವೇಟ್ ವೇಟ್ ರುಕೋ ಸರ, ಸಬರ್ ಕರೋ. ಯಾವುದು ಇಲ್ಲ ಬಂದ್ಯಾ? ಕಾಯ್ತಾ ಇದೀವಿ. ಅಲ್ಲಿಂದ ಇಲ್ಲಿ ತನಕ ಬಂದ್ವಿ. ಬರೀ ಆ ಅಂಗಡಿಗೆ ಹೋಗೋಣ, ಈ ಅಂಗಡಿಗೆ ಹೋಗಿ ಇದೊಂದು ತಿನ್ನೋಣ ಅದೊಂದು ತಿನ್ನೋಣ ಡಿಸ್ಕಷನ್ ಅಲ್ಲೇ ಲಾಸ್ಟಿಗೆ ಇಲ್ಲಿ ಬಂದು ನಿಂತ್ವಿ. ಹದ್ದುಗಳ ತರ ಕಾಯ್ತಿದ್ದಾರೆ. ಹಾ, ಗಾಳಿ ಗಾಳಿ ಬಂತು ಗಾಳಿ. ಮನೆ ಕಡೆ ಹೋಗ್ತಾ ಇದೀವಿ. ಐಸ್ ಕ್ರೀಮ್ ತಿಂದ, ಎರಡ್ ಸರಿ ಐಸ್ ಕ್ರೀಮ್ ತಿಂದ, ಎರಡೆರಡು. ಏ ಓಡ್ಬೇಡ, ಗಾಡಿ ಬರುತ್ತೆ. ಇವ್ನು ಓಡ್ತಾನಲ್ಲ ಇಲ್ಲುವ. ಎರಡ್ ಸತಿ ಐಸ್ ಕ್ರೀಮ್ ತಿಂದ, ನಾವೇನೋ ತಿಂದ್ವು, ಅದಂತೂ ಚೂರು ಚೆನ್ನಾಗೇ ಇರ್ಲಿಲ್ಲ. ಸಿಟ್ ಮಾಡ್ಕೊಂಡು ಎದ್ದು ಬರ್ತಿದ್ವಿ. ಸಿಟ್ ಮಾಡ್ಕೊಂಡ್ರೆ ಇಷ್ಟ ಆಗ್ಲಿಲ್ಲ, ಹಂಗಾಗಿ ದುಡ್ಡು ಕೊಟ್ಟು ಎದ್ದು ಬಂದ್ವಿ, ಹಂಗೆ ಎದ್ದು ಬರ್ಲಿಲ್ಲ. ಮಾರ್ಕೆಟಿಂದ ಬಂದ್ವಿ. ಇಲ್ಲಿ ನೋಡಿ ಆಟ ಆಡ್ತಾ ಕೂತಿದ್ದಾನೆ. ಅವಳು ಎದುರುಗಡೆ ಮನೆಗೆ ಹೋಗಿ ಮಾತಾಡ್ತಿದ್ದಾಳೆ. ಇಲ್ಲಿ ನೋಡಿ ಸ್ವಲ್ಪ ನಮ್ಮ ರಮ್ಯ ಹೊಟ್ಟೆ ನೋವು ಅಂತೆ, ಅದಕ್ಕೆ ಜೀರಿಗೆ ಕಾಫಿ ಮಾಡ್ಕೊಡೋಣ ಅಂತ. ಗ್ಯಾಸ್ಟ್ರಿಕ್ ಆಗಿದೆ ಅಂತ ಗೊತ್ತಿಲ್ಲ, ಸೊ ಅದಕ್ಕೆ ಜೀರಿಗೆ ಕಾಫಿ ಮಾಡ್ಕೊಡ್ತಾ ಇದೀವಿ. ಮಾಡಿದೀವಿ. ಹಾಂ, ಮ್ಯಾಗಿ ಮಾಡಿದ್ದಾಳೆ, ಸಾರಿ ಮಾಡಿದ್ದೀವಿ ಎಲ್ಲ ಮಾಡಿದ್ದಾಳೆ. ಇಲ್ಲಿ ನೋಡಿ ಇವಳೊಬ್ಳು ಬ್ಯುಸಿ ಅದಾಳೆ ಮೊಬೈಲಲ್ಲಿ. ಅಲ್ಲೊಂದೆರಡು ಹುಡುಗರು ತಿಂತಾ ಇದ್ದು, ಸರ್ದಿ ತಿಂತಾ ಇದ್ವು. ತಡಿ ಬಂದೆ ತಡಿಯ.
प्लीज नहीं, मैं इतना नहीं खा सकती। मैं ये सोच रही हूँ ये कैसे खाऊं मैं इतना।
ಇಲ್ಲ ರೀ, ಊಟ ಮಾಡಕ್ಕೆ ಕೂತ್ಕೊಂಡಿದ್ರೆ ಒಬ್ರು ಮಿಸ್ಸಿಂಗ್ ಬ್ರೋ ಇಲ್ಲ. ಯಾವಾಗ ನೋಡ್ರು ಇರಲಿಲ್ಲ, ಇವ್ರು ಇರಲ್ಲ, ಇಲ್ಲ ಅವ್ರು ಇರಲ್ಲ ನೋಡಿ. ಇವು ನಾನು ಊಟಕ್ಕೆ ಊರದೊಳಗೆ ಊಟನೇ ಆಯ್ತಲ್ಲ.
ಏನು ಊಟ ಮಾಡ್ತಾರಲ್ಲ, ನಂಗೆ ಹುಚ್ಚ ಹಿಡಿತಿದೆ ಊಟ ಮಾಡೋದು ನೋಡಿ. ಅವ್ರ ಮನೆಗೆ ಹೋಗಿ ಹೋಗು ಕೂತ್ಕೊಂಡು ನಾನು ಊಟ ಮಾಡ ಅಂದರೆ ಏನಿಲ್ಲ ಫ್ರೆಂಡ್ಸ್. ಮಧ್ಯಾಹ್ನದೇ ಇವನ್ನ ಕಟ್ಕೊಂಡ್ರೆ ನಮಗೊಂದು ಒಳ್ಳೆ ಊಟನೂ ಸಿಗಲ್ಲ, ಇದೇ ಗತಿ. ಒಳ್ಳೆ ಒಂದು ಸಬ್ಜಿ ಮಾಡಲ್ಲ ಅಂತ ಎಲ್ಲ ತಲೆ ಉಪಯೋಗಿಸ್ಕೊಂಡು ಇಟ್ಟಿದೆ. ಮುಂದಿನ ಶನಿವಾರ ಬಾ. ಫ್ರೆಂಡ್ಸ್, ಊಟ ಆಗಿ ಮಲ್ಗಕ್ಕೆ ಹೋಗ್ತಿದ್ದೀವಿ ನೋಡಿ. ಪರ್ದೆ ಎಲ್ಲ ಹಾಕಿ ಮಲ್ಕೊಂಡಾಯ್ತು. ಇನ್ನು ಎಲ್ಲರಿಗೂ ನಿದ್ದೆ ಬಂದರೆ ನನ್ನ ಮಗಂಗೆ ಮಾತ್ರ ನಿದ್ದೆ ಬಂದಿಲ್ಲ. ಅವ್ನು ನಾನು ಇಲ್ಲಿ ಹೊರಗೆ ಬಾಗ್ಲಾಕ್ತೀನಿ ಈಗ ಅಷ್ಟೇ, ಇನ್ನೇನು ಮಾಡಲ್ಲ. ಏಯ್ ತುಂಡದ ಪರ್ದೆ ಮೇಲೆ ಜೋಗ ಹೋಗಲ್ಲ, ಹೊರಗಡೆ ಹೋಗಿ ಆಟಾಡು, ಹೋಗು ಹೋಗು, ನೀ ಬೇಡ, ನೀನು ಹೋಗು. ಚಲೋ ಫ್ರೆಂಡ್ಸ್, ಬಾಯ್, ಗುಡ್ ನೈಟ್. ಬೆಳಗ್ಗೆ ಸಿಗ್ತೀನಿ, ಓಕೆನಾ?